ಅಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಭಾವ ಜಾಸ್ತಿ ಆಗಿದೆ.
ಹೌದು, ನಮ್ಮ ಮನೆ ಹತ್ರ ನಾನು ಅಷ್ಟೇನೆ ಒಂದು ಎರಡು ರಿಂಗು ವಾಡೆಗಳು ತಗೊಂಬಂದ್ಬಿಟ್ಟು ನೀರು ಆ ನೀರು ಮಾಡ್ದಾಗಿಂದ ನೀವು ನಂಬಲ್ಲ, ಈ ಪಾರಿವಾಳಗಳಿರ್ಬೋದು, ಕೊಕ್ಕರೆಗಳಿರ್ಬೋದು ಬಂದು ಇಳ್ದು ಕುಡಿತವೆ. ಆಮೇಲೆ ಈ ಹಳ್ಳಿ ಕಡೆ ಕೆಲವೊಬ್ರು ಯೂತ್ಸ್ ತುಂಬಾ ನೋಡ್ತಾ ಇದ್ದೀನಿ ನಾನು ವಿಡಿಯೋಸು, ಆ ನೀರುಗಳನ್ನ ತಗೊಂಡೋಗಿ ಹಾಕೋದು ಅದೆಲ್ಲ ಮಾಡ್ತಾರೆ. ನೀವು ಅಷ್ಟೇ ಬೆಂಗಳೂರವರು, ನೀವು ಅನುಕೂಲಸ್ಥರು, ಬೆಂಗಳೂರಲ್ಲಿ ಹುಟ್ಟಿರೋರು ಅಂತ, ಬೆಂಗಳೂರೇ ಅಂತಲ್ಲ ನಗರಗಳ ಕಡೆ ಯಾರ್ಯಾರು ಇದ್ದೀರೋ ನೀವೆಲ್ಲ ಕೇಳ್ಕೊಂಡ್ ಬಂದಿದ್ದೀರಾ ಅಂತ ಹೇಳ್ಬೋದು. ಯಾಕಂತಂದ್ರೆ ನೂರು ರೂಪಾಯಿ ಕೂಡ ನಿಮ್ಗೇನು ಅಷ್ಟು ಲೆಕ್ಕ ಇರಲ್ಲ. ಬಟ್ ಹಳ್ಳಿಗಳ ಕಡೆ ಹತ್ತು ರೂಪಾಯಿ ಕೂಡ ಇವತ್ತೂ ಕಷ್ಟ ಬೀಳ್ಬೇಕಾಗ್ತದೆ. ಅಂತಂದ್ರೆ ನೀವೇನ್ ಕಷ್ಟ ಬೀಳಲ್ಲ ಅನ್ನೋ ಮಾತಲ್ಲ ನಾನು ಹೇಳೋದು. ಖರ್ಚು ಮಾಡ್ಬೇಕು ಅಂತ ಬಂದಾಗ ಸಾವಿರ ಎರಡ್ ಸಾವಿರ ನೀವು ಈಸಿಯಾಗಿ ಖರ್ಚು ಮಾಡ್ತೀರಾ. ಅದನ್ನ ಎಲ್ಲೋ ಒಂದು ಪ್ರಾಣಿ ಪಕ್ಷಿಗಳಿಗೆ ಮಾಡಿದ್ರೆ ಅದು ಕೃತಜ್ಞತೆ ನಿಮ್ಗೆ ಅದು ಹೇಳಕ್ಕಾಗಲ್ಲ ಬಾಯಿ ಮಾತಲ್ಲಿ, ಬಟ್ ಭಗವಂತನ ಹತ್ರ ಲೆಕ್ಕ ಇರ್ತದೆ. ದಯವಿಟ್ಟು ಇದಕ್ಕೆಲ್ಲ ಸಪೋರ್ಟ್ ಮಾಡಿ ಮಾಡ್ರಿ. ಆಮೇಲೆ ಆದಷ್ಟು ನಮ್ಮ ಹಳ್ಳಿಕಾರ್ ದನನ ಕಟ್ಟೋ ನಿಟ್ಟಿನಲ್ಲಿ ನಮ್ಮ ಹಳ್ಳಿಕಾರ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ನವೆಂಬರ್ ಡಿಸೆಂಬರ್ ಅಲ್ಲಿ ಹಳ್ಳಿಕಾರ್ ರೇಸ್ ಇರ್ತೈತೆ, ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡ್ರಿ. ಸಪ್ಲಾ ಮುಂದಿನ ಜೈ ಹಳ್ಳಿಕಾರ್.
ಜೈ.